ಸಭೆ ಕಾಲ ವ್ಯರ್ಥ ಮಾಡಬೇಡಿ, ಆ ಕಡೆ ಈ ಕಡೆ ಗಮನ ಹರಿಸಬೇಡಿ. ಇದು ಬಹಳ ಮುಖ್ಯವಾದಂಥ ಬಡವರಿಗೆ ನಿಮ್ಮ ಕಾಲದಲ್ಲಿ ಒಂದು ಸೂರು, ಒಂದು ನೆಲೆ, ಒಂದು ಬದುಕು ಕಟ್ಕೊಳ್ಳೋಕೆ ಒಂದು ನೆರಳು ಮಾಡುವಂಥ ಕೆಲಸ ನಾನು ನಿಮಗೆ ಮನವಿ ಮಾಡಿಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸ್ವಲ್ಪ ಆಸಕ್ತಿ ವಹಿಸಬೇಕು. ಬಹಳ ಹುಷಾರಾಗಿ ಒಂದೊಂದು ಅಂಕಿ ಅಂಶ ನೀವೆಲ್ಲ ಗುರುತಿಸ್ಬೇಕು. ನಿಮ್ಮ ಮೇಲೆ ಜವಾಬ್ದಾರಿ ಇದೆ ಹೇಳ್ತೀನಿ. ಸುಮ್ಮನೆ ಕಾಲ ಸುಮ್ಮನೆ ಏನೋ ಹೇಳ್ತಾರಂತ ದಯವಿಟ್ಟು ಮಾಡ್ಕೊಂಡು ಹೋಗ್ಬಿಡಿ. ಬಹಳ ಮುಖ್ಯವಾದಂಥ ಒಂದು ಪವಿತ್ರವಾದಂಥ ಸಭೆ ಇದು. ನಿಮ್ಮ ಕಾಲದಲ್ಲಿ ಒಬ್ಬನಿಗೆ ನೆರಳು ಮಾಡಿಕೊಡ್ತಾ ಇದ್ದೀರಾ, ಒಬ್ಬನಿಗೆ ಒಂದು ಮನೆ ಕಟ್ಕೊಡ್ತಾ ಇದ್ದೀರಾ, ಬಹಳ ದೊಡ್ಡ ಬಹಳ ಬಹಳ ಮುಖ್ಯವಾದಂಥ ಸಭೆ ಇದು. ಭಾಳ ಪವಿತ್ರವಾದಂಥ ಸಭೆ ಅಂತ ಹೇಳ್ಕೊಳ್ಳೋಕ್ಕೂ ನಾನು ಹೆಮ್ಮೆ ಪಡ್ತೀನಿ. ತಮಗೆಲ್ಲ ಗೊತ್ತಿದೆ, ಅನೇಕ ಜನ ಬಡವರು ಒಂದು ನೆಲೆ, ಒಂದು ಸೂರಿಗೋಸ್ಕರ ಸಾಕಷ್ಟು ಹೋರಾಟ ಮಾಡಿ ಈಗಾಗಲೇ 2006ರಲ್ಲಿ ಆವತ್ತು ಅಂದಿನ ಮನೆ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಇದ್ದಂಥ ಸಂದರ್ಭದಲ್ಲಿ ಅರ್ಜಿಗಳನ್ನು ಹಾಕ್ಕೊಂಡಿದ್ದಾರೆ. ನಮಗೊಂದು ನೆಲೆ ಮಾಡಿಕೊಡಿ, ನಮಗೊಂದು ಸೂರು ಮಾಡಿಕೊಡಿ, ನಮಗೊಂದು ಗೂಡು ಕಟ್ಟೋಕ್ಕೆ ತಾವು ಸಹಾಯ ಮಾಡಿ ಅಂಥೇಳಿ. ಆದರೆ ಯಾವ ಕಾರಣಕ್ಕೂ ಗೊತ್ತಿಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂಥ ಫಲ ಸಿಕ್ಕಲಿಲ್ಲ, ಅವರು ಮನೆ ಕೊಡೋಕ್ಕಾಗಲಿಲ್ಲ. ಆದರೆ ನಮ್ಮ ಸರ್ಕಾರ ನಾವೀಗಾಗಲೇ ನಗರ ವ್ಯಾಪ್ತಿಯಲ್ಲಿರುವಂಥ ನಿರಾಶ್ರಿತರಿಗೆ ಮನೆಗಳನ್ನು ಮಾಡಿಕೊಡ್ಬೇಕು, ಒಂದು ನೆಲೆ ಮಾಡಬೇಕು ಅಂಥೇಳಿ ಅರ್ಜಿಗಳನ್ನು ನಾವು ಕರೆದಾಗ ಸುಮಾರು 13,000 ಚಿಲ್ಲರೆ ಮನೆಗಳು ಬಂದಿದೆ ಅರ್ಜಿಗಳು. ಅದರಲ್ಲಿ ಕ್ರಮಬದ್ಧವಾಗಿ ಇರುವಂಥ ಅರ್ಜಿಗಳು 8,808 ಬಂದಿದೆ. ಸೊ ಈಗ ಅವರೆಲ್ಲರೂ ಕೂಡ ನಾವು ಈಗ ಸೈಟ್ಗಳನ್ನು ಮನೆ ಕೊಡಬೇಕು. ಈಗಾಗಲೇ ನಾವು ಕಂದಾಯ ಇಲಾಖೆಯಿಂದ ಗೋಮಾಳ ಲ್ಯಾಂಡನ್ನು ಗುರುತಿಸೋ ಪ್ರಯತ್ನ ಮಾಡಿದ್ದೀವಿ. 100 ಎಕರೆ ಜಾಗನ ಗುರುತಿಸಿದ್ದೀವಿ. ಸೊ ಇನ್ನೊಂದು 100 ಎಕರೆ ಈಗಾಗಲೇ DC ಮತ್ತು AC ಅವ್ರ ಹಂತದಲ್ಲಿದೆ. ಕೆಲವರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದಾರೆ, 57, 53 ಅಪ್ಲಿಕೇಶನ್ನು ಹಾಕ್ಕೊಂಡಿದ್ದಾರೆ. ನಿಮಗೆಲ್ಲೂ ಗೊತ್ತಿರುವಂಥ ವಿಚಾರ, 53, 57 ಯಾವುದೇ ಅರ್ಜಿ ಇರಲಿ, ನಗರ ವ್ಯಾಪ್ತಿ 5 ಕಿಲೋಮೀಟ್ರ್ ಒಳಗಡೆ ಇವತ್ತು ನಾವು ಕೊಡುವಂಥ ನಿಯಮ ಇಲ್ಲ, ಕಾನೂನು ಬಾಹಿರ ಅದು. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅದನ್ನೆಲ್ಲ ವಜಾ ಮಾಡೋಕ್ಕೆ ಈಗೆಲ್ಲ ನಾನು ಹೇಳಿದ್ದೀನಿ, ಸೂಚನೆಯನ್ನು ಅಧಿಕಾರಿಗಳು ಕೊಟ್ಟಿದ್ದೀನಿ. ಇನ್ನೊಂದು 100 ಎಕರೆ ನಾವು ಜಮೀನು ಗೋಮಾಳ ಲ್ಯಾಂಡನ್ನು ಗುರುತಿಸ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ 888 ಮನೆ ಈಗಾಗಲೇ ನಮಗೆ ಸ್ಯಾಂಕ್ಷನ್ ಆಗಿದೆ. ಕಟ್ಟೋ ಹಂತಕ್ಕೆ ಬಂದಿತ್ತು, ಕಾರಣಾಂತರದಿಂದ ನಾವು ಕಟ್ಟೋಕ್ಕಾಗಲಿಲ್ಲ. ಇವತ್ತು ಅದನ್ನು ಕಟ್ಟಲಿಕ್ಕೆ ನಾವು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಇನ್ನೊಂದು, ನಮಗೆ ಖಾಸಗಿ ಜಮೀನನ್ನು ಖರೀದಿ ಮಾಡಲಿಕ್ಕೆ ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರು, ಸುರೇಶ್ ಅವರು, ಜಮೀರ್ ಸಾಹೇಬ್ರ ಹತ್ರ ಮಾತಾಡಿ ನಮಗೆ 40 ಕೋಟಿ ರೂಪಾಯಿನ ನಮಗೆ ರಿಸರ್ವ್ ಆಗಿಟ್ಟಿದ್ದಾರೆ. ನಾನು 60 ಕೋಟಿ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದೀನಿ. ಅದಕ್ಕೂ ಕೂಡ ಸ್ಪಂದನೆಯನ್ನು ಮಾಡಿ ವಿಶೇಷವಾಗಿ ರಾಮನಗರಕ್ಕೆ ಆದ್ಯತೆ ನಾವು ಕೊಡಬೇಕು. ನೀವು ಬಕ್ಷಿ ಕೆರೆ ಒಡೆದಂಥ ಸಂದರ್ಭದಲ್ಲಿ ಅನೇಕ ಜನಕ್ಕೆ ತೊಂದರೆ ಆಗಿದೆ. ಸೊ ಇಲ್ಲಿ ನಿರಾಶ್ರಿತರಿಗೆ ಆವತ್ತಿನ ಅಪ್ಲಿಕೇಶನ್ನು 2006ರಲ್ಲಿ ಹಾಕ್ತಂಥ ಕುಮಾರಸ್ವಾಮಿ ಅವರಿದ್ದಂಥ ಸಂದರ್ಭದಲ್ಲಿ ಹಾಕ್ತಂಥವ್ರಿಗೂ ನಾವು ಮಾಡಬೇಕಾಗಿದೆ. ಸೊ ಆ ನಿಟ್ಟಲ್ಲಿ ಎಲ್ಲ ರೀತಿಯಲ್ಲೂ ತಾವು ಸಹಾಯ ಮಾಡಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಜಮೀರ್ ಸಾಹೇಬ್ರಿಗೂ ಮನವಿ ಮಾಡ್ಕೊಂಡಿದ್ದೀನಿ. ಎಲ್ಲ ವಿಷಯದಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದನೆನ ಮಾಡಿ ನನಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಒಂದು ವರ್ಷದಲ್ಲಿ ಕನಿಷ್ಠ ಪಕ್ಷ ಇಲ್ಲ ಅಂದ್ರೂ 5000 ಮನೆಗಳನ್ನು ಕೊಡುವಂಥ ಸೈಟ್ಗಳನ್ನು ಅಥವಾ ಮನೆಗಳನ್ನು, ಮನೆ ಆಗೋ ಜಾಗದಲ್ಲಿ ಮನೆ ಕಟ್ತೀವಿ, ಸೈಟ್ ಆಗೋ ಜಾಗದಲ್ಲಿ ಸೈಟ್ಗಳನ್ನು 20-30 ಡೈಮೆನ್ಷನಲ್ಲಿ ನಾವು ಬಡವರಿಗೆ, ಯಾರು ಅರ್ಹರಾಗವ್ರೆ, ಯಾರಿಗೆ ಶುದ್ಧವಾಗಿ ಅವ್ರಿಗೆ ನೆಲೆ ಇಲ್ಲ ಅಂಥವ್ರಿಗೆ ಮೊದಲನೇ ಹಂತ, ಎರಡನೇ ಹಂತ ಮಾಡ್ತೀವಿ. ಮೊದಲನೇ ಹಂತದಲ್ಲಿ ಅಂಥವ್ರಿಗೆ ಗುರುತಿಸಿ ನಾವು ಮನೆ ಕೊಡುವಂಥ ಕೆಲಸ ಇವತ್ತು ನಾನು, ಮಾನ್ಯ ಅಧ್ಯಕ್ಷರು ಶಶಿ ಅವರು, ನಮ್ಮ ತಹಸೀಲ್ದಾರ್ ಅವರು, ಕಮಿಷನ್ ಅವರು ಮತ್ತು ಆಶ್ರಯ ಯೋಜನೆ ಸಮಿತಿ ಇವತ್ತು ನಾವು ಸಮಿತಿಗಳು ಮಾಡೋಕೆ ಆಶ್ರಯ ಯೋಜನೆ ಸದಸ್ಯರುಗಳು ಮಾಡ್ಕೊಂಡಿದ್ದೀವಿ. ಅವರೆಲ್ಲರೂ ಒಳಗೊಂಡು ನಮ್ಮ ನಗರಸಭೆ ಸದಸ್ಯರುಗಳು ಎಲ್ಲರೂ ಕೂಡ ಸೇರಿ ನಾವೆಲ್ಲರೂ ಕೂಡ ಈ ಒಂದು ಪವಿತ್ರವಾದಂಥ ಕೆಲಸಕ್ಕೆ ನಾವು ಕೈ ಜೋಡಿಸಿ ಕೆಲಸ ನಾವು ಮಾಡ್ತೀವಿ.